ಸಿದ್ದರಾಮಯ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯ ಹಣದಿಂದ ಅಜ್ಜಿ ಒಬ್ಳು ಇಡೀ ಊರಿಗೆ ಹೋಳಿಗೆ ಊಟ ಹಾಕಿ ಗಮನ ಸೆಳೆದಿದ್ದಾಳೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಅಕ್ಕ ತಾಯಿ ಲಂಗೂಟಿ ಎಂಬ ವೃದ್ಧೆ ಗೃಹಲಕ್ಷ್ಮಿ ಹಣ ಖರ್ಚು ಮಾಡದೆ ಸಿದ್ದರಾಮಯ್ಯ ಇನ್ನು ಎತ್ತರಕ್ಕೆ ಬೆಳೆಯಲಿ ಅಂತ ಮಹಾದಾಸೆಯಿಂದ ಹೋಳಿಗೆ ಊಟ ಹಾಕುವ ಪರೋಪಕಾರ್ಯಕ್ಕೆ ಮುಂದಾಗಿದ್ದಾಳೆ. ಅಕ್ಕ ತಾಯಿ ಲಂಗೋಟಿ ಎಂಬ ವೃದ್ಧೆಯಿಂದ ಊರಿಗೆಲ್ಲ ಹೋಳಿಗೆ ಊಟ ಹಾಕಿಸಲಾಗಿದೆ. ಐದು ಜನ ಮುತ್ತೈದೆಯರಿಗೆ ಉಡಿ ತುಂಬಿ ಹರಿಸಿದ ಅಜ್ಜಿಯ ಕಾರ್ಯಕ್ಕೆ ಸುಟ್ಟಟ್ಟಿ ಗ್ರಾಮದ ಮಹಿಳೆಯರು ಸಾಥ್ ನೀಡಿದ್ದಾರೆ.
ಹೋಳ್ಗೆ ಮಾಡಾಕ ನಾ ಮುಂದಾಗೇನ್ರಿ.
ಹಾ.
ಎಲ್ಲಾರು ಹೆಣ್ಮಕ್ಳಾಗ ನಾ ಅವರು ಕೂಡ್ರಿ.
ಈಗ ಎಲ್ಲಾರು ಕೂಡಿ ಸಾಥ್ ಕೊಟ್ಟಾರ ನಿನಗ.
ಹಾಂ.
ಹಾ ಹಾ ಇಂತ ಇದನ್ನ ಮುತ್ತೈದೆಯರ ಐದ್ ಮಂದಿನ ಊಟ ಮಾಡಿಸಿ ಇದ್ ಮಾಡತ್ತಿ.
ಹಾಂ, ಐದು ಮಂದಿ ಮುತ್ತೈದೆಯರ್ ದಂಡಿ ಅದನ್ನ ಇದನ್ನ ಎಲ್ಲ ಮಾಡಿ ಐದು ಮಂದಿ ಮುತ್ತೈದೆಯರನ್ನ ಪೂಜೆ.
ಹಾ. ಸಿದ್ದರಾಮಯ್ಯ ಈ ದೆ- ರಾಜ್ಯಕ್ಕ ಒಳ್ಳೇದ್ ಮಾಡ್ಲಿ ಅಂತೇಳಿ ಬಯಸಾತಿದಿ.
ಹಾಂ, ಸಿದ್ದರಾಮಯ್ಯ ರಾಜ್ಯಕ್ಕೆ ಒಳ್ಳೇದು ಮಾಡ್ಲಿಕ್ಕ ಮಾಡೇನಿ.
ಹಾ. ಹಾ ಹಾ.
ಮತ್ತು ಸಿದ್ದರಾಮಯ್ಯನ ಬದ್ದಲ ಪೂಜಾರಿನ ಸಿದ್ದರಾಮಯ್ಯನ ಮಾಡೇದಿವು.
ಹಾ ಹಾ. ಹಾ ಹಾ ಆಯ್ತು. ಈಗ ಎಷ್ಟ್ ಕಂತ್ ಬಂದಾವ ನಿಂಗ?
ನಂಗೆ ಹತ್ತು ಕಂತು ಬಂದ.
ಹತ್ತು ಕಂತ್ ಬಂದಾವ. ಎಲ್ಲಾರು ಬಂಗಾರ ಟ್ರೇಜರಿ ಇದ್ ಮಾಡ್ರ, ನೀ ಹೋಳಿಗೆ ಮಾಡ್ಸತಿ, ಗ್ರೇಟ್ ಆತ್ಲ ನಿಂದ.
ಹ್ಞೂ, ಮತ್ತೆ ಯಾರು ಮಾಡಿದ್ರಿ?
ಯ- ಎಲ್ಲಾರು ತನ್ನ ಸ್ವಾರ್ಥಕ್ಕ.
ಜಗ ಜಗಕ್ಕ ಜಗಕ್ಕನ್ನ ಹಾಕ್ಯಾನ ನಮ್ಮ ಸಿದ್ದರಾಮಯ್ಯ.
ಹಾ.
ನಾವ ಪೂಜಾರಿಗಳಿಗೆ ಅವ್ರಿಗೆ ಇಲ್ಲಿ ಮಂದಿಗೆ ಸುಟ್ಟಟ್ಟಿ ಭಕ್ತರಿಗೆ ಊಟ ಹಾಕಿನ್ರಿ.
ಹಾ ಹಾ ಅದ ಅನ್ನ ಎಲ್ಲಾ ಕಡೆ ರಾಜ್ಯದಾಗ ಟ್ರೇಜರಿ ಫ್ರಿಜ್ ಅದ ಇದು ತಂದ್ರ, ಬಂಗಾರ ತಂದ್ರ ನೀವು ಎಲ್ಲಾ ಇದನ್ ಮಾಡಿರಿ.
ನಮಗ್ ಬ್ಯಾಡ್ರಿ ಅದು, ಅದು ಬ್ಯಾಡ ನಮಗ್ ಬ್ಯಾಡ್ರಿ ಅದು.
ಹಾ, ನಿನ್ ಹೆಸರೇನಯ್ಯ?
ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ, ಅಕ್ಕ ತಾಯಿ ಪರ್ಗೊಂಡ ಲಂಗೋಟಿ.
ಹಾ. ಹಾ ಹಾ ಅಯ್ಯ, ನಿಂದ ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ?
ಬರ್ತಾವ್ರಿ.
ಬರ್ತಾವು.
ಬರ್ತಾವ್ರಿ.
ಹಾ, ನೀನು ಇದಕ್ಕ ಕೊಟ್ಟಿದಿ ರೊಕ್ಕ?
ಕೊಟ್ಟದವ್ರಿ.
ಹಾ ಹಾ ನಿನ್ ಹೆಸರೇನಯ್ಯ?
ದುಂಡವ್ರಿ.
ದುಂಡವ್ವ ನುಲಿ.
ನೋಡಿ.
ಹಾ ಹಾ ಈಗ ಎಲ್ಲಾರು ಕೂಡ್ಕೊಂಡು ಮಾಡತ್ತೀರಿ.
ಎಲ್ಲ ಕುಡ್ಕೊಂಡು ಹಿಂಗ ಬರ್ಲ್ರಿ, ಬಂದ್ ಮಾಡ್ಬೇಡ್ರಿ.
ಹಾ ಹಾ ಹಾ.
ಮುದ್ಕ್ಯಾರ ಮುದ್ಕ್ಯಾರ ಹೊಟ್ಟೆ ತುಂಬಲ್ರಿ.
ಹಾ ಹಾ ಇದರಿಂದ ಬಡವರಿಗೆ ಅನುಕೂಲ ಆಗೈತೆ.
ಐದವ್ರ ದುಡ್ದು ಹೊಟ್ಟೆ ತುಂಬ. ಹಾ, ಅನುಕೂಲ ಆಗೈತಿ.
ಹಾ.
ನಮ್ಗೆ ಒಳ್ಳೇದ್ ಮಾಡ್ಯಾನ ಅಂತ.
ಸಿದ್ದರಾಮಯ್ಯ ನಮ್ಗ ಒಳ್ಳೇದ್ ಮಾಡ್ಯಾನ್ರಿ.
ಹಾ ರೀ.
ನಾವು ಮುತ್ತೈದೆಯರಿಗೆ ಮಾಡಿದ್ವು.
ನಾ ಮುತ್ತದಾರಿ ಮಾಡೇವಿ, ಉರ್ಮಾಲ್ ಹಾಕೊಂಡ್ ಲಕ್ಷ್ಮೀ ಗುಡಿ ಆಗ್ರಿ.
ಹಾ, ನಿಮಗೆ ಎಷ್ಟ್ ಕಂತ್ ಬಂದಾವ್ರಿ?
ಹೋಳಿಗೆ ಊಟ ಹಾಕಿ.
ಹತ್ತು ಕಂತ್ ಬಂದಾವ್ರಿ. ನೀವು ಎಲ್ಲಾರು ಕೂಡ್ಕೊಂಡ ಮಾಡಿದಿರಿ.
ಕುಡಿ ನಾ ಅಕ್ಕ ತಂಗ್ಯಾರ ಅಕ್ಕ ತಂಗ್ಯಾರ ಬಳಗದವ್ರು ಕೂಡಿ ನಮ್ ಸುಟ್ಟಾಟು.
ಹಾ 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 ಒಟ್ ಸಿದ್ದರಾಮಯ್ಯಾಗ ಒಳ್ಳೇದಾಗ್ಬೇಕ್ರಿ.
ಸಿದ್ದರಾಮಯ್ಯ ನಮ್ ನಮ್ ಸಿದ್ದರಾಮಯ್ಯ ಮ್ಯಾಲ್ ಕೈ ಮಾಡ್ಬೇಕು.
ಹಾ, ಆಯ್ತ್ ಆಯ್ತು.
ಹಣದ ಮ್ಯಾಲ್ ಕೈ ಮಾಡ್ಬೇಕು ನಮ್.
ಸಿದ್ದರಾಮಯ್ಯನವರು ಪ್ರತಿ ತಿಂಗಳು ನಮಗೆಲ್ಲ ಎರಡು ಸಾವಿರ ಹಣ ನೀಡ್ತಾ ಇದ್ದಾರೆ. ರಾಜಕೀಯವಾಗಿ ಸಿದ್ದರಾಮಯ್ಯನವರು ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು ಅಂತ ಹೀಗಾಗಿ ಗ್ರಾಮದ ದೇವತೆಗೆ ಪೂಜೆ ಸಲ್ಲಿಸಿ ಊರಿಗೆ ಹೋಳಿಗೆ ಊಟ ಹಾಕಿಸಿದ್ದೇನೆ ಅಂತ ಅಜ್ಜಿ ತಿಳಿಸಿದ್ದಾರೆ.